ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಇಲ್ಲಿ ಭಾಗ್ಯನ ಮನೇಲಿ ಎಲ್ರನ್ನೂ ಕೂಡ ಎಣ್ಣೆ ಎಲ್ಲ ಹಚ್ಕೊಂಡು ಹಾಗೆ ಎಣ್ಣೆ ಸ್ನಾನ ಎಲ್ಲ ಮಾಡ್ಕೊಂಡು ಎಲ್ರು ಕೂಡ ರೆಡಿ ಆಗ್ಬಿಟ್ಟು ಕೆಳಗಡೆ ಬರ್ತಾರೆ. ಇತ್ತ ಭಾಗ್ಯ ಮನೆಯವರೆಲ್ಲರ ಜೊತೆಗೂ ಸೇರ್ಕೊಂಡು ದೇವ್ರ ಪೂಜೆನೆಲ್ಲ ಚೆನ್ನಾಗಿ ಮಾಡ್ತಾಳೆ. ಆಗ ಕುಸುಮ ಹೇಳ್ತಾರೆ, ನೋಡಪ್ಪ ಭಾಗ್ಯ, ಇವಾಗ ಪೂಜೆ ಏನೋ ಚೆನ್ನಾಗಾಯ್ತು, ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಎಲ್ರಿಗೂ ಕೂಡ ಇವತ್ತು ಹಬ್ಬದ ಊಟ ಮಾಡ್ಬೇಕು, ಚೆನ್ನಾಗಿನೇ ಇವತ್ತು ಅಡ್ಗೆ ಎಲ್ಲ ಮಾಡ್ಬಿಡಮ್ಮ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಆಯ್ತತ್ತೆ ನೀವ್ ಹೇಳ್ದಾಗೇನೆ ಇವತ್ತು ಹಬ್ಬದ ಊಟನೇ ಮಾಡೋಣ, ನಾನೆಲ್ಲ ಅಡ್ಗೆ ಕೆಲ್ಸನೆಲ್ಲ ಬೇಗ ಬೇಗನೆ ಮುಗಿಸ್ಬಿಡ್ತೀನಿ ಅಂತ ಹೇಳ್ಕೊಂಡು ಇತ್ತ ಭಾಗ್ಯ ಅಡ್ಗೆ ಮನೆಗೆ ಹೋಗ್ಬಿಟ್ಟು ಅಡ್ಗೆಗೆ ಏನೇನ್ ಬೇಕು ಅಂತ ಎಲ್ಲ ತಯಾರಿನೆಲ್ಲ ಮಾಡ್ಕೊಂತ ಇರ್ತಾಳೆ. ಇನ್ನ ಒಂದ್ ಕಡೆ ಶ್ರೇಷ್ಠ, ನಾನ್ ಇವಾಗ ಬೇಗನೆ ರೆಡಿ ಆಗ್ಬಿಟ್ಟು ಬರ್ತೀನಿ, ನಿನ್ಗೂ ಎಣ್ಣೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಈತ ಶ್ರೇಷ್ಠ ರೆಡಿ ಆಗಕ್ಕೆ ಹೋಗ್ತಾಳೆ. ಆಗ ತಾಂಡವ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಛೇ, ಆ ಮನೇಲಿ ಇರ್ಬೇಕಾದ್ರೆ ನನ್ ಜೀವನ ಹೇಗಿತ್ತು, ಅಲ್ಲಿ ನೋಡಿದ್ರೆ ಈ ಹಬ್ಬದ ದಿನ ಅಮ್ಮ ಮತ್ತೆ ಭಾಗ್ಯ, ಎಮ್ಮೆ ಭಾಗ್ಯ ಸೇರ್ಕೊಂಡು ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಎಲ್ಲ ಮಾಡ್ಬಿಟ್ಟು ಎಣ್ಣೆ ಸ್ನಾನ ಎಲ್ಲ ಆದ್ಮೇಲೆ ಛೇ, ಒಬ್ಬಟ್ಟಿನ ಊಟ ಅಂತೂ ಆ ಎಮ್ಮೆ ಭಾಗ್ಯ ಮಾಡೋ ಊಟನ ರುಚಿನಂತೂ ಮರೆಯಕ್ಕೇನೆ ಆಗ್ತಾ ಇಲ್ಲ ಅಂತ ಇತ್ತ ತಾಂಡವ್ ಯೋಚನೆ ಮಾಡ್ಕೊಂತ ಇರ್ತಾನೆ. ಇತ್ತ ಶ್ರೇಷ್ಠನು ಕೂಡ ಮೇಲ್ಗಡೆ ಹೋಗ್ಬಿಟ್ಟು ಹಾಗೆ ರೆಡಿ ಆಗ್ಬಿಟ್ಟು ಕೆಳಗಡೆ ಬರ್ತಾ ಇರ್ತಾಳೆ. ನೋಡನಿ, ಇವತ್ತು ನಾನು ಹೇಗ್ ಕಾಣಿಸ್ತಾ ಇದ್ದೀನಿ, ಹಬ್ಬ ಅಲ್ವಾ, ಸೊ ಇವಾಗ ನನ್ ಡ್ರೆಸ್ ಎಲ್ಲ ಹೇಗಿದೆ ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ವಾವ್ ಹನಿ, ತುಂಬಾ ಚೆನ್ನಾಗಿನೇ ಕಾಣಿಸ್ತಾ ಇದೀಯಾ ಅಂತ ಇತ್ತ ತಾಂಡವ್ ಹೇಳ್ತಿರ್ತಾನೆ. ಬಾ ಬೇಬಿ, ಇವಾಗ ಲೇಟ್ ಬೇರೆ ಆಗಿದೆಯಲ್ವಾ, ನಿನ್ಗುನು ಕೂಡ ಎಣ್ಣೆ ಹಚ್ಬಿಡ್ತೀನಿ, ನೀನು ಕೂಡ ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗ್ಬಿಟ್ಟು ರೆಡಿಯಾಗಿ ಬರುವೆ ಅಂತೆ ಅಂತ ಇತ್ತ ತಾಂಡವ್ನ ಕರ್ಕೊಂಡು ಹೋಗ್ಬಿಟ್ಟು ಅವನಿಗೂ ಕೂಡ ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಅವನ ಸ್ನಾನ ಮಾಡ್ಕೊಂಡ್ ಬಾ ಅಂತ ಹೇಳ್ಕೊಂಡು ಅವನ್ನ ಕಳಿಸ್ಬಿಡ್ತಾಳೆ. ಇವಾಗ ತಾಂಡವ್ ಹೇಗಿದ್ರು ಬರಕ್ ಸ್ವಲ್ಪ ಹೊತ್ತಾಗುತ್ತಲ್ವಾ, ಸೊ ಮನೆನೆಲ್ಲ ಸ್ವಲ್ಪ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ತಾಂಡವ್ಗೆ ಇಷ್ಟ ಆಗೋ ತರನೇ ಪೂಜೆನೆಲ್ಲ ಮಾಡ್ಬಿಟ್ಟು ಅವನಿಗೆ ಇವತ್ತು ಏನೇನ್ ಇಷ್ಟ ಆಗುತ್ತೋ ಆ ಅಡ್ಗೆನೆಲ್ಲ ಮಾಡ್ಬೇಕು ಅಂತ ಇತ್ತ ಶ್ರೇಷ್ಠ ಪ್ಲಾನ್ ಮಾಡ್ಕೊಂಡು ಇತ್ತ ಮನೆನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಎಲ್ಲ ಮಾಡೋಕೆಲ್ಲ ರೆಡಿ ಮಾಡ್ಕೊಂತ ಇರ್ತಾಳೆ. ಆಗ ತಾಂಡವ್ ಕೂಡ ರೆಡಿ ಆಗ್ಬಿಟ್ಟು ಕೆಳಗಡೆ ಬರ್ತಿದ್ದಾಗೇನೆ, ಆಯ್ತು ಬೇಬಿ, ಇವಾಗ ನಿಂದು ಸ್ನಾನ ಎಲ್ಲ ಆಯ್ತಾ, ಸರಿ ನಾನು ನೀನು ಸೇರ್ಕೊಂಡು ಒಟ್ಟಿಗೆನೆ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ಇತ್ತ ಶ್ರೇಷ್ಠ ಮತ್ತೆ ತಾಂಡವ್ ಒಟ್ಟಿಗೆನೆ ಸೇರ್ಕೊಂಡು ಇವರಿಬ್ರು ಕೂಡ ಪೂಜೆ ಮಾಡ್ಬಿಡ್ತಾರೆ. ಇನ್ನೂ ಒಂದ್ ಕಡೆ ಅವಾಗ ತಾಂಡವ್ ಹೇಳ್ತಾನೆ, ನೋ ಶ್ರೇಷ್ಠ, ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಹಬ್ಬದ ಅಡಿಗೆನೆ ಮಾಡ್ಬಿಡು ಅಂತ ಇತ್ತ ತಾಂಡವ್ ಹೇಳ್ತಿದ್ದಾಗೇನೆ ಇತ್ತ ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಏನು ಹಬ್ಬದ ಅಡಿಗೆ ಮಾಡ್ಬೇಕಾ ಅಂತ ಇತ್ತ ಶ್ರೇಷ್ಠ ಬಾಯ್ ಬಿಟ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ, ಹ್ಞೂ ಮತ್ತೆ ನಿನ್ನೆ ಆಫೀಸ್ಗೆ ಅಷ್ಟು ಚೆನ್ನಾಗಿರೋ ಅಡಿಗೆನ ನಾನೇ ಮಾಡ್ಕೊ ಬಂದೆ ಅಂತ ಹೇಳಿದೀಯಾ, ಇವಾಗ ನಿನ್ಗೆ ಹಬ್ಬದ ಅಡಿಗೆ ಮಾಡಕ್ಕಾಗಲ್ವಾ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ಬೇಕಾದ್ರೆ, ಹ್ಞೂ ಬೇಬಿ, ನಿನ್ನೆ ನಾನೇ ಮಾಡಿರೋದು, ಇವಾಗೇನು ನಿನ್ಗೆ ಹಬ್ಬದ ಊಟ ನಾನ್ ಅಡ್ಗೆ ಮಾಡ್ಬೇಕು ಅಷ್ಟೇ ತಾನೇ, ನೋ ಪ್ರಾಬ್ಲಮ್, ಎಲ್ಲ ನಾನೇ ಮಾಡ್ತೀನಿ, ಒಂದ್ ಸ್ವಲ್ಪ ಟೈಮ್ ಕೊಡು ನೋಡು, ಆಮೇಲೆ ನೀನು ಬಾಯಿ ನಿನ್ನೆ ತಿಂದೆ ಅಲ್ವಾ ಅದೇ ತರ ಬಾಯಿನ ಚಪ್ಪರಿಸ್ಕೊಂಡು ತಿಂತೀಯ, ಆ ತರ ನಾನು ಇವತ್ ನಿನ್ಗೆ ಹಬ್ಬದ ಅಡಿಗೆನ ಒಬ್ಬಟ್ಟೂಟನ ಮಾಡ್ ಹಾಕ್ತೀನಿ, ನೋಡ್ತಾ ಇರು ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ತಾಳೆ.
ಇನ್ನ ಒಂದ್ ಕಡೆ ತನ್ವಿ ತುಂಬಾನೇ ಖುಷಿ ಆಗ್ಬಿಟ್ಟು ಅವ್ಳ ಫ್ರೆಂಡ್ ಜೊತೆಗೇನೆ ಟ್ರಿಪ್ ಗೆ ಬಂದಿರ್ತಾಳೆ. ಆದ್ರೆ ಅವಳಿಗೆ ಅಲ್ಲಿ ಬಂದ್ಮೇಲೆ ಗೊತ್ತಾಗಿರುತ್ತೆ ಸ್ವಲ್ಪ ಜನ ಹುಡುಗರು ಕೂಡ ಬಂದಿರ್ತಾರಂತ. ಅವಾಗ ಅವಳು ತುಂಬಾನೇ ಶಾಕ್ ಆಗ್ಬಿಟ್ಟು ಫ್ರೆಂಡ್ಸ್ ಹತ್ರ ಹೋಗ್ಬಿಟ್ಟು, ಏನೇ ನೀನು ನೀನ್ ಹೇಳಿದ್ಯಾ ನಾವು ಗರ್ಲ್ಸ್ ಮಾತ್ರ ಟ್ರಿಪ್ಪಿಗೆ ಹೋಗೋದು ಅಂತ ಹೇಳಿದ್ದೆ, ಇಲ್ಲಿ ನೋಡಿದ್ರೆ ಇವಾಗ ಬಾಯ್ಸ್ ಕೂಡ ಬಂದ್ಬಿಟ್ಟಿದಾರಲ್ಲ, ಇದೇನಾದ್ರೂ ಮನೆಯವರಿಗೆಲ್ಲ ಗೊತ್ತಾದ್ರೆ ಮತ್ತೆ ರಾಮಾಯಣ ಆಗ್ಬಿಡುತ್ತೆ ಕಣೆ, ಗಲಾಟೆನೇ ಆಗ್ಬಿಡುತ್ತೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣೆ Tanvi, I am extremely sorry ಕಣೆ, ನಾನು ಇದನ್ನ ನಿನ್ನೆ ನಿನ್ಗೆ ಹೇಳೋದೇನೆ ಮರ್ತೋಯ್ತು. ನೋಡು, ನಾವು ಹುಡ್ಗಿರ್ ಮಾತ್ರ ಟ್ರಿಪ್ ಗಂತ ನಾವು ಅರೇಂಜ್ ಮಾಡಿರೋದು, ಆದ್ರೆ ಈ ನಾವು ಇವಾಗ ಟ್ರಿಪ್ ಬರ್ತಾ ಇರೋ ವಿಷಯ ಹುಡುಗರನ್ನು ಗೊತ್ತಾಗ್ಬಿಟ್ಟು ಅವ್ರನ್ನು ಕೂಡ ನಾವು ಬರ್ತೀವಿ ನಿಮ್ ಜೊತೆಗೇನೆ ಅಂತ ಹೇಳ್ಬಿಟ್ಟು ತುಂಬಾನೇ ಹಠ ಮಾಡ್ಬಿಟ್ಟು, ಆಮೇಲೆ ನಾವು ಕೂಡ ಯೋಚನೆ ಮಾಡ್ಬಿಟ್ಟು ಒಂದ್ ವೇಳೆ ಸ್ವಲ್ಪ ಜನ ಬಾಯ್ಸ್ ಕೂಡ ನಮ್ ಜೊತೆಗೆ ಬಂದ್ಬಿಟ್ರೆ ನಮ್ಗೆ ಸೇಫ್ಟಿನೂ ಆಗಿರುತ್ತಲ್ವಾ ಅಂತ ಹೇಳ್ಕೊಂಡು ಆಮೇಲೆ ನಾವು ಹ್ಞೂ ಅಂತ ಹೇಳ್ಬಿಟ್ವಿ ಕಣೆ ತನ್ವಿ ಅಂತ ಇತ್ತ ಹೇಳ್ತಿರ್ಬೇಕಾದ್ರೆ, ಓ ಅದಕ್ಕೋಸ್ಕರನಾ, ಸರಿ ಹಾಗಿದ್ರೆ ಪರವಾಗಿಲ್ಲ, ಇನ್ನೇನ್ ಮಾಡೋದು, ಇವಾಗ ನಾವು ಹೇಗಿದ್ರು ಕೂಡ ಟ್ರಿಪ್ ಬಂದಿದೀವಲ್ವಾ, ನಾವಂತೂ ಇವತ್ತು ಫುಲ್ ಎಂಜಾಯ್ ಮಾಡ್ಬೇಕು ಕಣೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಮತ್ತೆ ನಾವು ಬಂದಿರೋದೇ ಅದಕ್ಕೋಸ್ಕರ ಅಲ್ವಾ, ಅದು ಅಲ್ಲದೆ ನೀನ್ ಬೇರೆ ಸೈನ್ ಹಾಕಿಸ್ಕೊಳಕ್ಕೆ ಎಷ್ಟೊಂದು ಕಷ್ಟ ಪಟ್ಕೊಂಡು ಬಂದಿದ್ಯಾ, ಇವಾಗ ಮತ್ತೆ ಎಂಜಾಯ್ ಮಾಡೋದೇ ಅಂತ ಇತ್ತ ತನ್ವಿ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಇನ್ನು ಅವರು ರೆಸಾರ್ಟಿಗೆಲ್ಲ ಎಂಟ್ರಿ ಆಗ್ಬಿಟ್ಟು ತಮ್ಮ ಲಗೇಜ್ ಬ್ಯಾಗ್ ಅನ್ನೆಲ್ಲ ಒಳಗಡೆ ಇಟ್ಬಿಟ್ಟು ಹಾಗೆ ಹೊರಗಡೆ ಬಂದು ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನು ಅವ್ರ ಫ್ರೆಂಡ್ಸ್ ಜೊತೆಗೆಲ್ಲ ಸೇರ್ಕೊಂಡು ಹಾಗೆ ಡಾನ್ಸ್ ಎಲ್ಲ ಮಾಡ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಅವ್ರ ಕ್ಲಾಸ್ಮೇಟ್ ಒಂದು ಹುಡುಗ ಬಂದ್ಬಿಟ್ಟು, ತನ್ವಿ ಈ ಡ್ರೆಸ್ ಅಲ್ಲಂತೂ ನೀನ್ ತುಂಬಾನೇ ಚೆನ್ನಾಗ್ ಕಾಣ್ತಿದ್ಯಾ ತನ್ವಿ, ಯಾಕೆ ನೀನ್ ಒಬ್ಳೇನೆ ಡಾನ್ಸ್ ಮಾಡ್ತಾ ಇದೀಯಾ, ಬಾ ನನ್ ಜೊತೆಗೇನೆ ಜಾಯಿನ್ ಆಗು, ನಾವಿಬ್ರು ಸೇರ್ಕೊಂಡು ಡಾನ್ಸ್ ಮಾಡೋಣ ಅಂತ ಅವ್ನ್ ಅವ್ಳ ಫ್ರೆಂಡ್ ಬಂದ್ಬಿಟ್ಟು ತನ್ವಿ ಕೈ ಹಿಡ್ಕೊಳಕಂತ ಬರ್ತಾ ಇರ್ಬೇಕಾದ್ರೆ ಆಗ ತನ್ವಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಬಿಡು ನನ್ ಕೈ ಬಿಡು, ನನ್ ಕೈ ಹಿಡಿಯೋಕೆನೆ ನಿನ್ಗೆ ಎಷ್ಟೊಂದ್ ಧೈರ್ಯ ಅಂತ ಹೇಳ್ಬಿಟ್ಟು ಆಗ ತನ್ವಿ ಆ ಹುಡ್ಗನ್ ಕಪಾಳಕ್ಕೆ ಒಂದು ಬಾರಿಸ್ಬಿಡ್ತಾಳೆ. ಆಗ ನಿಂತ್ಕೊಂಡಿರೋ ತನ್ವಿ ಫ್ರೆಂಡ್ಸ್ ಗೆಲ್ಲ ತುಂಬಾನೇ ಶಾಕ್ ಆಗ್ಬಿಟ್ಟು, ಏ ತನ್ವಿ ಯಾಕೆ ಈ ತರ ಮಾಡ್ತಿದ್ಯಾ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತಿದ್ಯಾ, ಅವ್ನ್ ಏನ್ ಕೇಳಿರೋದು, ಜಸ್ಟ್ ನಿನ್ನ ಹತ್ರ ಡಾನ್ಸ್ ಮಾಡು ಅಂತ ಅಷ್ಟೇ ತಾನೇ ಕೇಳಿರೋದು ಅಂತ ಇತ್ತ ತನ್ವಿ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ಬೇಕಾದ್ರೆ, ಏ ನೀನ್ ಸ್ವಲ್ಪ ಸುಮ್ನಿರು, ನನ್ಗಿದೆಲ್ಲ ಇಷ್ಟ ಆಗಲ್ಲ ಅಂತ ನೀನು ಗೊತ್ತಲ್ವೇನೆ, ನೋಡಿ ಇವಾಗ ಅವನು ನನ್ನನ್ನ ಡಾನ್ಸ್ ಮಾಡಕ್ಕೆ ಕರಿತಿದ್ದಾನೆ, ಎಷ್ಟು ಧೈರ್ಯ ನಿನ್ಗೆ ಅಂತ ಹೇಳ್ಬಿಟ್ಟು ಇತ್ತ ತನ್ವಿ ಅವನಿಗೆ ಇನ್ನೂ ಒಂದ್ ಏಟು ಹೊಡೆದ್ಬಿಟ್ಟು ತುಂಬಾನೇ ಕೂಗಾಡ್ತಾ ಇರ್ತಾಳೆ. ಆಗ ಆಗ ತನ್ವಿ ಹೊಡೆದಿರೋ ಆ ಹುಡ್ಗ ಮತ್ತೆ ಅವನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ತನ್ವಿ ಮೇಲೆನೆ ತುಂಬಾನೇ ಕೂಗಾಡ್ತಾ ಇರ್ತಾರೆ. ಏಯ್ ಆಫ್ಟರ್ ಆಲ್ ಇವಾಗ ನೀನು ಹುಡ್ಗಿ ಆಗ್ಬಿಟ್ಟು ನನ್ನ ಫ್ರೆಂಡ್ ಇವಾಗ ಏನ್ ಕೇಳಿರೋದು ನಿನ್ ಹತ್ರ, ಅವನು ಜಸ್ಟ್ ಕೇಳಿರೋದು ನೀನ್ ತುಂಬಾ ಚೆನ್ನಾಗ್ ಕಾಣ್ತಿದ್ಯಾ, ಒಬ್ಳೆ ಯಾಕೆ ಡಾನ್ಸ್ ಮಾಡ್ತೀಯ, ನಮ್ ಜೊತೆಗ್ ಬಂದ್ಬಿಟ್ಟು ಡಾನ್ಸ್ ಮಾಡು ಅಂತ ತಾನೇ ಕೇಳಿರೋದು, ಎಷ್ಟು ಕೊಬ್ಬಿರ್ಬೇಡ ನಿನ್ಗೆ, ನನ್ ಫ್ರೆಂಡ್ ಮೇಲೆನೆ ಕೈ ಮಾಡ್ತೀಯ ಅಂತ ಹೇಳ್ಕೊಂಡು ಅವರೆಲ್ಲ ತುಂಬಾ ಹಾಗೆ ವಯಸ್ ರೈಸ್ ಮಾಡ್ಕೊಂಡು ತುಂಬಾನೇ ಜಗಳ ಮಾಡ್ಕೊಂತ ಇರ್ತಾರೆ. ಆಗ ಈ ಈ ಮಕ್ಕಳೆಲ್ಲ ಜಗಳ ಆಡ್ತಿರೋದನ್ನ ನೋಡ್ಬಿಟ್ಟು ಅಲ್ಲೊಬ್ರು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ಬಿಡ್ತಾರೆ. ಆಗ ಪೊಲೀಸರು ಕೂಡ ಅಲ್ಲಿಗೆ ಬಂದ್ಬಿಟ್ಟು ಈ ತರ ಹೋಟೆಲ್ ಮ್ಯಾನೇಜರ್ ಅನ್ನ ತುಂಬಾನೇ ಬೈತಾ ಇರ್ತಾರೆ. ಏನ್ರಿ ನೀವು ಈ ತರ ಎಲ್ಲ ಗಲಾಟೆ ಆಗ್ತಾ ಇದೆಯಲ್ಲ, ಏನ್ ನಿಮ್ಗೆ ಈ ತರ ಎಲ್ಲ ಮ್ಯಾನರ್ಸ್ ಇಲ್ವಾ, ಅದನ್ನೆಲ್ಲ ನಿಮ್ಗೆ ಕರೆಕ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ವಾ ಅಂತ ಹೇಳ್ಕೊಂಡು ಈತ ಮ್ಯಾನೇಜರ್ ಅನ್ನ ಕರ್ಕೊಂಡು ಜಗಳ ಆಗ್ತಾ ಇರೋ ಪ್ಲೇಸಿಗೆನೆ ಈತ ಪೊಲೀಸರು ಬರ್ತಾರೆ.
ಏನು ಈ ತರ ಜಗಳ ಮಾಡ್ಕೊಂತಿದ್ದೀರಲ್ಲ, ಯಾರ್ ನೀವೆಲ್ಲ ಅಂತ ಇತ್ತ ಪೊಲೀಸರು ಕೇಳ್ತಾ ಇರ್ಬೇಕಾದ್ರೆ, ಅದು ಸರ್ ನಾವು ಈ ತರ ಒಂದು ಕಾಲೇಜಿಂದ ಇಲ್ಲಿ ಒನ್ ಡೇ ಟ್ರಿಪ್ ಗೆ ಪ್ಲಾನ್ ಅಂತ ಬಂದಿದೀವಿ ಅಂತ ಈ ಹುಡುಗಿರೆಲ್ಲ ಹೇಳ್ತಾ ಇರ್ಬೇಕಾದ್ರೆ, ಹೋ ಹಾಗಾದ್ರೆ ನಿಮ್ ಜೊತೆಗೆ ಯಾರು ಪೇರೆಂಟ್ಸ್ ಯಾರು ಬಂದಿಲ್ವಾ, ನೀವು ನೀವೇನೆ ಬಂದಿರೋದಾ ಅಂತ ಇತ್ತ ಪೊಲೀಸರು ಕೇಳ್ತಾ ಇರ್ಬೇಕಾದ್ರೆ, ಹೌದು ಸರ್ ನಾವು ನಾವೇ ಬಂದಿರೋದು, ನಮ್ ಜೊತೆಗೆ ಯಾರನ್ನು ಕೂಡ ಪೇರೆಂಟ್ಸೇ ಬಂದಿಲ್ಲ, ಆದ್ರೆ ನಾವು ಪೇರೆಂಟ್ಸ್ ಪರ್ಮಿಷನ್ ತಗೋ ಬಂದಿದೀವಿ, ನಾವು ಕನ್ಸರ್ನ್ ಪೇಪರ್ಗೆಲ್ಲ ಪೇರೆಂಟ್ಸ್ ಇಂದ ಸೈನ್ ಹಾಕಿಸ್ಕೊ ಬಂದಿದೀವಿ ಅಂತ ತಮ್ಮ ಪೇಪರ್ ನೆಲ್ಲ ಪೊಲೀಸರಿಗೆ ತೋರಿಸ್ತಾ ಇರ್ಬೇಕಾದ್ರೆ, ನೋಡಿ ಇವಾಗ ಈ ಪೇಪರ್ಸ್ ನೆಲ್ಲ ಇಟ್ಕೊಂಡು ನಾವೇನನ್ನು ಕೂಡ ಮಾಡಕ್ ಆಗಲ್ಲ, ನೋಡಿ ಇವಾಗ ನೀವು ನೀವು ಪೇರೆಂಟ್ಸ್ ಹತ್ರನಾದ್ರೂ ಕೂಡ ಸೈನ್ ಮಾಡಿಸ್ಕೊ ಬಂದಿರ್ಬೋದು, ಅಥವಾ ಪೇರೆಂಟ್ಸ್ ಅಂತ ಹೇಳ್ಬಿಟ್ಟು ಬೇರೆ ಹೊರಗಿನವ್ರ ಹತ್ರ ಆದ್ರೂ ಸೈನ್ ಮಾಡಿಸ್ಕೊ ಬಂದಿರ್ಬೋದು. ಆದ್ರೆ ಇವಾಗ ನೀವ್ ಈ ತರ ಇಲ್ಲಿ ಇವಾಗ ಗಲಾಟೆ ಆಗಿದೆ ಅಂತಂದ್ರ ಮೇಲೆ ಅದಿವಾಗ ಕೇಸ್ ಆಗುತ್ತೆ. ಸೊ ನೀವ್ ಇವಾಗ್ಲೇನೆ ನಿಮ್ ಪೇರೆಂಟ್ಸ್ ಗೆಲ್ಲ ಕಾಲ್ ಮಾಡಿ ಅವ್ರು ಇಲ್ಲಿಗ್ ಬಂದು ಅವ್ರು ಒಪ್ಪಿಗೆ ಕೊಟ್ರ ಮೇಲೇನೆ ನಾನ್ ನಿಮ್ಮನ್ನೆಲ್ಲ ರಿಲೀಸ್ ಮಾಡಿ ಮನೆ ಕಳ್ಸಕ್ ಆಗೋದು, ಅಲ್ಲಿ ತನಕ ನಾನ್ ನಿಮ್ಮನ್ನ ಮನೆ ಕಳ್ಸೋ ಮಾತೇ ಇಲ್ಲ. ಸೊ ನೀವು ಇವಾಗ್ಲೇನೆ ಪೇರೆಂಟ್ಸ್ ಗೆ ಕಾಲ್ ಮಾಡಿ ಅಂತ ಇತ್ತ ಪೊಲೀಸರನ್ನು ಹೇಳ್ತಾ ಇದ್ದಂಗೆನೆ ಆಗ ತನ್ವಿ ಮತ್ತೆ ಅವ್ರ ಫ್ರೆಂಡ್ಸ್ ಗೆಲ್ಲ ತುಂಬಾನೇ ಭಯ ಆಗ್ತಾ ಇರುತ್ತೆ. ಸರ್ ಪ್ಲೀಸ್ ಸರ್, ಆತರ ಮಾತ್ರ ಮಾಡ್ಬೇಡಿ ಸರ್ ಅಂತ ಇತ್ತ ತನ್ವಿ ಫ್ರೆಂಡ್ಸ್ ಎಲ್ಲ ಪೊಲೀಸ್ ಹತ್ರ ಹೇಳ್ಕೊಂತ ಇರ್ಬೇಕಾದ್ರೆ, ನೋಡಿ ಇವಾಗ ನೀವು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನನ್ನು ಕೂಡ ಯೂಸ್ ಇಲ್ಲ, ನೀವು ಎಷ್ಟು ಬೇಗ ನೀವು ನಿಮ್ ಪೇರೆಂಟ್ಸ್ ಗೆ ಕಾಲ್ ಮಾಡಿ ನಿಮ್ಮನ್ನ ಅವ್ರನ್ನ ಇಲ್ಲಿ ಕರೆಸ್ತಿರೋ ಅಷ್ಟು ಒಳ್ಳೇದು ಅಂತ ಅವ್ರು ಹೇಳ್ತಾ ಇರ್ಬೇಕಾದ್ರೆ ತನ್ವಿ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ತುಂಬಾನೇ ಗಾಬರಿ ಆಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಭಾಗ್ಯ ಮನೇಲಿ ತುಂಬಾ ಚೆನ್ನಾಗಿನೇ ಅಡ್ಗೆ ಮಾಡ್ತಾ ಇರ್ತಾಳೆ. ಅವಾಗ ಗುಂಡಣ್ಣ ಅಲ್ಲಿ ಬಂದ್ಕೊಂಡು, ವಾವ್ ಅಮ್ಮ ಇವತ್ತು ಏನ್ ಅಡ್ಗೆ ಸ್ಮೆಲ್ ಅಂತೂ ಗಮ್ ಗಮ ಅಂತ ಇಡೀ ಮನೆ ತುಂಬಾ ಬರ್ತಾ ಇದೆಯಮ್ಮ, ಇನ್ನು ನನ್ನ ಹತ್ರ ತಡ್ಕೊಳಕ್ ಆಗಲ್ಲಮ್ಮ, ಬೇಗ ಬಾ ಅಮ್ಮ, ಬಡ್ಸು ಅಮ್ಮ, ನಾನ್ ಇವತ್ತು ಚೆನ್ನಾಗಿ ಊಟ ಮಾಡ್ಬೇಕು ಅಂತ ಇತ್ತ ಗುಂಡಣ್ಣ ಹೇಳ್ತಾ ಇರ್ಬೇಕಾದ್ರೆ, ಆಯ್ತು ಕಣೋ ಗುಂಡಣ್ಣ, ಯಾಕೋ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಅಮ್ಮ ಏನ್ ಅರ್ಜೆಂಟ್ ಅಂತ ಕೇಳ್ತಿದ್ಯಲ್ಲ ಅಮ್ಮ ಅಂತ ಇತ್ತ ಗುಂಡಣ್ಣ ಹೇಳ್ತಾ ಇರ್ತಾನೆ. ಸರಿ ಆಯ್ತಾಯ್ತು, ಇವಾಗ ಅಡ್ಗೆ ಎಲ್ಲ ರೆಡಿ ಆಗಿದೆ, ನಿನ್ಗೆ ಇವಾಗ ಏನು ಊಟ ತಾನೇ ಮಾಡ್ಬೇಕು, ಸರಿ ಹೋಗು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋ, ನಾನು ಎಲ್ಲ ತಗೊಬಂದು ಬಡಿಸ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ಮನೆಯವ್ರಿಗೆಲ್ರೂನು ಕೂಡ ಊಟ ಕೂತ್ಕೊಳಕ್ ಹೇಗೆ ಹೇಳ್ಬಿಟ್ಟು ಹಾಗೆ ಎಲ್ರಿಗೂ ಕೂಡ ಬಡಿಸ್ತಾ ಇರ್ತಾಳೆ. ಇತ್ತ ಎಲ್ರನ್ನೂ ಕೂಡ ತುಂಬಾನೇ ಖುಷಿಯಾಗ್ಬಿಟ್ಟು ಊಟ ಮಾಡ್ತಾ ಇರ್ಬೇಕಾದ್ರೆ ಆಗ ಭಾಗ್ಯನಿಗೊಂದು ಕಾಲ್ ಬಂದ್ಬಿಡುತ್ತೆ. ಇತ್ತ ಭಾಗ್ಯ ಮಾತ್ರ ಯಾವ್ದೋ ಆರ್ಡರ್ಗೆ ಇರ್ಬೇಕು ಅಂತ ಹೇಳ್ಬಿಟ್ಟು ಆರಾಮಾಗಿ ಹೋಗ್ಬಿಟ್ಟು ಇತ್ತ ಕಾಲ್ ಅನ್ನ ರಿಸೀವ್ ಮಾಡ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ತನ್ವಿ ಕಾಲ್ ಮಾತಾಡ್ತಾಳೆ. ಅಮ್ಮ ಅಂತ ಹೇಳ್ಬಿಟ್ಟು ಇತ್ತ ತನ್ವಿ ಮಾತಾಡ್ತಾ ಇರ್ಬೇಕಾದ್ರೆ, ತನ್ವಿ ಏನ್ ತನ್ವಿ ನೀನಾ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹ್ಞೂನಮ್ಮ ನಾನೇ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನನ್ಗೆ ಇವಾಗ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನಾನ್ ನಿನ್ನ ಹತ್ರ ಸುಳ್ಳು ಹೇಳ್ಬಿಟ್ಟು ಬಂದಿದೀನಿ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಏನ್ ಬಂಗಾರಿ ನೀನು ಸುಳ್ಳು ಅದು ಇದು ಅಂತ ಏನೇನೋ ಹೇಳ್ತಿದ್ಯಲ್ಲ, ನೀ ಎಲ್ಲಿಗೆ ಹೋಗಿದ್ಯಾ ಹಾಗಾದ್ರೆ, ನೀನು ಹೇಳ್ಬಿಟ್ಟು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಕಾಲೇಜಿಗೆ ತಾನೇ ಹೋಗಿರೋದು ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಇಲ್ಲ ಅಮ್ಮ ನಾನ್ ನಿನ್ನ ಹತ್ರ ಸುಳ್ಳು ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ ಜೊತೆಗೆ ಟ್ರಿಪ್ ಬಂದ್ಬಿಟ್ಟಿದೀನಿ ಅಂತ ಹೇಳ್ಬಿಟ್ಟು ಅಲ್ಲಾಗಿರೋ ಘಟನೆನೆಲ್ಲ ಭಾಗ್ಯನಿಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು, ಅಮ್ಮ ನಾನ್ ಇಂಥ ಕಡೆ ಇದೀನಮ್ಮ, ಇವಾಗ ಇಲ್ಲಿ ಪೊಲೀಸ್ ಬಂದ್ಬಿಟ್ಟಿದ್ದಾರೆ, ನೀನ್ ಇವಾಗ ಇಲ್ಲಿ ಬಂದ್ರೆ ಮಾತ್ರ ಅವ್ರು ನಮ್ಮನ್ನ ಬಿಟ್ಬಿಡ್ತಾರಮ್ಮ, ಇಲ್ಲ ಅಂತಂದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನ್ ಬಂಗಾರಿ ನೀನ್ ಹೇಳ್ತಾ ಇರೋದು ಅರೆಸ್ಟ್ ಅಂತ ಇತ್ತ ಭಾಗ್ಯ ಕೇಳ್ಬಿಡ್ತಾಳೆ. ಇತ್ತ ಆಗ ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಟ್ಟು ಆಗ ಕುಸುಮ ಮತ್ತೆ ಧರ್ಮನೂ ಕೂಡ ಎದ್ ನಿಂತ್ಕೊಂಡು, ಏನಮ್ಮ ಭಾಗ್ಯ, ಅರೆಸ್ಟು ಪೊಲೀಸು ಅಂತ ಏನೇನೋ ಹೇಳ್ತಿದ್ಯಾ, ಏನಾಯ್ತು ಅಂತ ಇತ್ತ ಅವರೆಲ್ಲ ಕೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯನಿಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟು ಅಳ್ತಾ ಇರ್ತಾಳೆ. ಆಗ ಆ ತನ್ವಿ ಹೇಳಿರೋ ಮ್ಯಾಟ್ರನ್ನೆಲ್ಲ ಇತ್ತ ಭಾಗ್ಯ ಮನೆಯವರಿಗೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಆಗ ಧರ್ಮ ಮತ್ತೆ ಕುಸುಮಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಛೇ, ಆ ಹುಡ್ಗಿ ಯಾಕಾದ್ರೂ ಈ ತರ ಮಾಡ್ತಾಳೇನೋ ಅಂತ ಹೇಳ್ಬಿಟ್ಟು ಅವರಿಬ್ರನ್ನು ಕೂಡ ಬೈತಾ ಇರ್ತಾರೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.